ಒಂದು ನಿಮಿಷ ಆಗಿರು. ನೋಡಿ, ಆನೆ ತಲೆ ದಿಂಬ ಇಲ್ಲಿಂದ ಸ್ವಲ್ಪ ಮುಂದಕ್ಕೆ ಹೋಗ್ತಾ ಇದೆ. ಸೊ ಹೋಗ್ತಾ ಇಲ್ಲಿ ಒಂದು ದೃಶ್ಯವನ್ನು ಕಾಣ್ತೀನಿ. ಸೊ ಈ ಸುಮ್ಮನೆ ಹೋದರೆ ಅರ್ಥವಿರಲ್ಲ, ಇದಕ್ಕೊಂದು ಮಾಹಿತಿ ಹಾಕ್ಬಿಡೋಣ ಅಂತ ಬಂದೆ, ರಿಟರ್ನ್ ಬಂದೆ. ದಯವಿಟ್ಟು ನಿರೀಕ್ಷಿಸಿ. ನಾನು ಆಗಾಗ ಈ ಆನೆತಲೆ ದಿಂಬದ ಒಂದಷ್ಟು ಮಾಹಿತಿಗಳನ್ನ ನೀಡ್ತಾ ಇರ್ತೀನಿ. ಸೊ ಇಲ್ಲಿ ನಾನು ವಿಶೇಷವಾಗಿ ನೋಡಿ, ಆ ವಿಡಿಯೋ ಮಾಡಬೇಕಾದ್ರೆ ನೋಡಿ ಇಂತಹ ಒಂದು ಕ್ಲಾರಿಟಿ ಕೊಡೋಕೆ ಹೋಗಲ್ಲ ನೋಡಿ, ಅದು ನಾನು ಮಾಡೋದು ತಪ್ಪು. ಇಲ್ಲಿ ನೋಡ್ಕೊಳ್ಳಿ, ನಮ್ಮ ಕರ್ನಾಟಕ ಸಾರಿಗೆ ವಾಹನ ಯಾವ ರೀತಿ ಬಂದು ಈ ಕಲ್ಲಿಗೆ ಬಂದು ಹೊಡ್ಕೊಂಡಿದೆ ಅಂತಕ್ಕಂಥದ್ದು ನಮಗೆ ಸ್ಪಷ್ಟವಾಗಿ ಸಿಗುತ್ತೆ. ಯಾಕೆ ನಾನು ಈ ಇಲ್ಲಾಗಿರ್ತಕ್ಕಂಥ ಒಂದು ಡ್ಯಾಮೇಜ್ ಏನು ಇದೆ ಇದನ್ನು ತೋರಿಸಲ್ಲ ಅಂದರೆ, ಈ ಏನು ವಿಶೇಷ ದಿನಗಳು ವಾಹನಗಳು ಯಥೇಚ್ಛವಾಗಿ ಬರ್ತಕ್ಕಂಥ ಸಂದರ್ಭದಲ್ಲಿ ನಾನು ಇಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡೋಕ್ಕಾಗಲ್ಲ. ಸೊ ಇವತ್ತು ನಾರ್ಮಲ್ ಡೇಸು ನೋಡಿ, ಜನ ಕಡಿಮೆ ಇದ್ದಾರೆ, ಆದ್ದರಿಂದ ಇಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಯಾಕಂದರೆ ಬಸ್ಸು ಬಂದು ತಿರುಗಿಸ್ಬೇಕಾದ್ರೆ ಇಲ್ಲಿಗೆ ಬಂದೇ ಬರ್ತದೆ, ನಾನು ನಿಂತಿರೋ ಜಾಗಕ್ಕೆ ಬಂದೇ ಬರುತ್ತೆ. ಸೊ ತಾವು ವೀಕ್ಷಣೆ ಮಾಡಿ. ಹ್ಞೂ ಈ ಆನೆ ತಲೆ ದಿಂಬ ಏನು ಈ ತಿರುವಿದೆ, ಇಲ್ಲಿ ಬಂದು ನಮ್ಮ ಕರ್ನಾಟಕ ಸಾರಿಗೆ ವಾಹನ ಯಾವ ರೀತಿ ಒಡ್ಕೊಂಡಿದೆ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ನಾವು ಗಮನಿಸ್ಬೋದು. ಸೊ ಈ ಸ್ಥಳದಲ್ಲಿ ಸ್ವಲ್ಪ ರಸ್ತೆ ಏನು ಸಮಸ್ಯೆ ಇದೆ ಅದನ್ನ ಪರಿಗಣಿಸಿ ಇಲ್ಲಿ ಒಂದು ಸೂಕ್ತವಾದ ಒಂದು ಭದ್ರತೆಯನ್ನು ಕೊಟ್ಟರೆ ಒಳಿತು. ನೋಡಿ, ಇಲ್ಲೂ ಅಷ್ಟೇ, ಹಿಂದ್ಗಡೆ ಇಲ್ಲೂ ಅಷ್ಟೇ ಉಜ್ಕೊಂಡು ಹೊಟ್ಟೋಯ್ತದೆ ನೋಡಿ ನೋಡಿ. ಹ್ಞೂ ಇದೆಲ್ಲ ಕರ್ನಾಟಕ ಸಾರಿಗೆ ವಾಹನ ಒಡ್ಕೊಂಡಿದೆ. ಹಾಂ, ಸೊ ನಾವು ಬೇರೆ ದಿನ ವಿಡಿಯೋ ಮಾಡೋಕ್ಕೆ ಕಷ್ಟ ಆಗುತ್ತೆ. ಇವತ್ತು ಸ್ವಲ್ಪ ಫ್ರೀ ಇದೆ ನೋಡಿ, ಇಲ್ಲೂ ಅಷ್ಟೇ. ಹ್ಞೂ ನೋಡಿ, ಇಲ್ಲೂ ಬಂದು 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 ವಾಹನ ಎಲ್ಲ ನೋಡಿ ಇಲ್ಲಿ ಬಂದು ಇಲ್ಲೇ ಹೊಡ್ಕೊತಾ ಇರ್ತದೆ ನೋಡ್ರಿ. ಇಲ್ಲಿ ಹೆಂಗೆ ಉಜ್ಜಿದೆ ನೋಡ್ರಿ ಅಲ್ಲಿ ಅಲ್ಲಿ ನೋಡಿ. ಹಾಂ, ಬಹಳ ಸ್ಪಷ್ಟವಾಗಿ ಸಿಗ್ತೈತೆ ಇಲ್ಲಿ. ಹಾಂ, ಅದರಲ್ಲೇ ನಮ್ಮ ಕರ್ನಾಟಕ ಸಾರಿಗೆ ವಾಹನನೇ ಬಂದು ಗುದ್ಕೊಂಡಿರೋದು, ಉಜ್ಕೊಂಡಿರೋದು. ಇಲ್ಲಂತೂ ಕೇಳಲೇಬೇಡಿ. ಹಾಂ, ಇಲ್ಲಿ ಸಾಕಷ್ಟು ವಾಹನಗಳು ಇದಕ್ಕೆ ಬಂದು ಈ ರೀತಿ ಉಜ್ಕೋತಾ ಇರ್ತದೆ. ಅಲ್ಲಿ ನೋಡಿ, ಕಲರ್ ಪೇಂಟ್ ಪೇಂಟ್ ಮಾಡ್ದಂಗದ, ಎಷ್ಟು ವಾಹನ ಉಜ್ಜಿದೆ. ಹಾಂ, ವಿಶೇಷ ದಿನಗಳಂತೂ ಇಲ್ಲಿ ಸಿಕ್ಕಾಪಟ್ಟೆ ವಾಹನಗಳು ಈ ರೀತಿ ಉಜ್ಕೊಂಡು ಹೋಗ್ತಾ ಇರ್ತದೆ. ಎಲ್ಲಿ ಗಂಟೆ ಉಜ್ಜಿದೆ ನೋಡಿ. ಹಾಂ ನೋಡಿ, ಇಲ್ಲಿ ತನಕನೂ ಉಜ್ಜಿದೆ. ಲಾಸ್ಟ್ ಟೈಮು ಇಲ್ಲೊಂದು ಲಾರಿ ಕೆಳಗಡೆ ಬಿದ್ದು ದೊಡ್ಡ ಅಪಘಾತ ಆಗಿತ್ತು. ಸೊ ಇಲ್ಲಿ ಕಟ್ಟೆನ ಇಲ್ಲಿ ಗಂಟ ಒಂದು ಏನೋ ಒಂದು ಭದ್ರತೆ ತಡೆಗೋಡೆ ನಿರ್ಮಾಣ ಮಾಡಿದ್ರು. ಆಮೇಲೆ ಮೇಲ್ಛಾವಣಿ ಏನಿದೆ ಅಲ್ಲಿ ಹಾಗೇ ಬಿಟ್ಬಿಟ್ರು. ಸೊ ಅಲ್ಲೂ ಅಷ್ಟೇ ಏನೂ ಒಂದು ಭದ್ರತೆ ಕೊಡೋದ್ರಲ್ಲಿ ವಿಫಲವಾಗ್ತಾರೆ. ಸೊ ಇಲ್ಲಿ ನಾವು ನೀವು ಗಮನಿಸಬೇಕಾದಂಥ ಒಂದು ವಿಚಾರ ಏನಪ್ಪ ಅಂದರೆ, ಸೊ ಇಲ್ಲಿ ರಸ್ತೆ ಸಂಬಂಧಿತವಾಗಿ ಏನು ಒಂದು ವ್ಯವಸ್ಥೆಗಳನ್ನು ಕೊಡ್ಬೋದು ಅಂತಕ್ಕಂಥದ್ದನ್ನ ನಾವು ನೀವು ಅಂದಾಜು ಮಾಡಬೇಕಾಗತ್ತೆ. ಯಾಕಂದರೆ ಇಲ್ಲಿ ಬಂದು ಬಂದಾಗೆ ತಿರ್ಗ್ಸೋಕ್ಕಾಗಲ್ಲ, ರಸ್ತೆ ಸ್ವಲ್ಪ ಅಗಲೀಕರಣ ಆಗಬೇಕಾಗತ್ತೆ. ಆ ನಿಟ್ಟಲ್ಲಿ ನೋಡೋದಾದರೆ ಸದ್ಯಕ್ಕೆ ನೋಡಿ ಇಲ್ಲಿ ಇಲ್ಲಿ ಕಳ್ಕೊಂಡು ಒಂದು ಲಾರಿ ಬಿದ್ದೋಗಿತ್ತು. ಇಲ್ಲಿ ಒಂದು ಮೇಲ್ಛಾವಣಿ ಮೇಲೆ ಏನಿದೆ ಇಲ್ಲಿ ಒಂದು ಭದ್ರತೆ ಸಹ ಆಗಿಲ್ಲ. ಅದನ್ನು ಬಹಳ ಬೇಸರದ ವಿಚಾರ.
ಸೊ ನಾವು ನೀವು ಗಮನಿಸಿದಾಗೆ ಈ ಒಂದು ಡಾಂಬರೀಕರಣ ಮಾಡೋದೇ ಒಂದು ದೊಡ್ಡ ಹರಸಾಹಸ ಆಗೋಯ್ತು. ಇನ್ನು ಈ ಭದ್ರತೆಗಳಿಗೆ ಯಾವತ್ತು ಮುಕ್ತಿ ಸಿಗುತ್ತೋ ಗೊತ್ತಿಲ್ಲ. ಸೊ ಇಲ್ಲಿ ಆನೆತಲೆ ದಿಂಬ ಏನಿದೆ ಇಲ್ಲೂ ಅಷ್ಟೇ. ಹಾಗೆ ತಾಳುಬೆಟ್ಟದಿಂದ ಮೇಲ್ಭಾಗದಲ್ಲಿ ಒಂಬತ್ತನೇ ತಿರುವು ನೆನಪಿರ್ಲಿ ಬಂಧುಗಳೇ, ಅದ್ರ ಬಗ್ಗೆ ಸಾಕಷ್ಟು ವಿಡಿಯೋ ಮಾಡಿದ್ದೀನಿ. ಒಂಬತ್ತನೇ ತಿರುವು ಏನಿದೆ ಅಲ್ಲೂ ಅಷ್ಟೇ, ಏನು ಭದ್ರತೆ ಇಲ್ಲ. ಗಾಡಿ ಬಂದ್ ಬಂದಾಗೆ ನುಗ್ಬಿಟ್ರೆ ಕೆಳಕೊಂಡೋಯ್ತದೆ ಪಾತಾಳಕ್ಕೆ. ಅದನ್ನೆಲ್ಲ ಗಮನಿಸಿ ದಯವಿಟ್ಟು ಆ ಭದ್ರತೆಯ ಒಂದು ಕಾಮಗಾರಿ ಕಡೆ ಒಲವನ್ನು ನೀಡಬೇಕಂತ ಒಂದು ಮನವಿ ಹಾಕೊಳ್ತೀನಪ್ಪ. ಇಷ್ಟೇ. ಎಲ್ರಿಗೂ ಒಳ್ಳೆಯದಾಗಲಿ, ಧನ್ಯವಾದಗಳು.